ಕರ್ನಾಟಕ ರಾಜ್ಯ ರೈತ ಸಂಘಟನೆ ಗ್ರಾಮ ಘಟಕ ಅಸ್ತಿತ್ವ ಪದಾಧಿಕಾರಿಗಳ ಆಯ್ಕೆ. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಸಂಘಟನೆ ಸುಂಕದಕಲ್ಲು ಗ್ರಾಮ ಅಸ್ತಿತ್ವಕ್ಕೆ ತರಲಾಯಿತು. ಪಟ್ಟಣದ ಶ್ರೀ ಗುರು ಮರಿಕೊಟ್ಟೂರೇಶ್ವರ ದೇವಸ್ಥಾನದ ಆವರಣದಲ್ಲಿ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಕೋಡಿಹಳ್ಳಿ ಎನ್ ಭರ್ಮಣ್ಣ ಅವರ ನೇತೃತ್ವದಲ್ಲಿ ಗ್ರಾಮ ಘಟಕದ ಪದಾಧಿಕಾರಿಗಳ ಆಯ್ಕೆ ಮಾಡೋ ಮೂಲಕ ಸುಂಕದಕಲ್ಲು ಗ್ರಾಮ ಘಟಕ ಅಸ್ತಿತ್ವಕ್ಕೆ ತರಲಾಯಿತು. ಸಂಘದ ಹಸಿರು ಶಾಲನ್ನ ಪದಾಧಿಕಾರಿಗಳಿಗೆ ಹಾಕೋದ್ರ ಮೂಲಕ ಗ್ರಾಮ ಘಟಕದ ನೂತನ ಪದಾಧಿಕಾರಿಗಳ ಆಯ್ಕೆ ಮಾಡಲಾಯಿತು. ನೂತನ ಅಧ್ಯಕ್ಷರಾಗಿ ಹೆಚ್. ಚನ್ನಬಸಪ್ಪ, ಉಪಾಧ್ಯಕ್ಷರಾಗಿ ಜಿ. ಮೂಗಣ್ಣ, ಉಪಾಧ್ಯಕ್ಷರಾಗಿ ಹೆಚ್. ಬಸವರಾಜ್, ಪ್ರಧಾನ ಕಾರ್ಯದರ್ಶಿಯಾಗಿ ಕೆ. ಹೊನ್ನೂರಪ್ಪ, ಕಾರ್ಯದರ್ಶಿ ರಮೇಶ್, ಖಜಾಂಚಿಯಾಗಿ ಹೆಚ್. ಕರಿಬಸಪ್ಪ, ಉಪ ಖಜಾಂಚಿಯಾಗಿ ಜಿ. ಜಗದೀಶ್, ಸಂಚಾಲಕರಾಗಿ ಬಿ. ಸುಬ್ರಹ್ಮಣ್ಯ, ನಾಗರಾಜ್ ಅವರನ್ನ ಆಯ್ಕೆ ಮಾಡಲಾಯಿತು. ತದನಂತರ ರಾಜ್ಯ ಉಪಾಧ್ಯಕ್ಷರಾದ ಕೋಡಿಹಳ್ಳಿ ಎನ್. ಭರ್ಮಣ್ಣ ಮಾತನಾಡಿ, ಯಾವುದೇ ರಾಜಕೀಯ ಪಕ್ಷಗಳ ಪರ ವಿರುದ್ಧ ನಿಲ್ಲೋದು ಸಂಘಟನೆಯ ಮುಖ್ಯ ಉದ್ದೇಶವಲ್ಲ. ರೈತ ಸಂಕಷ್ಟದಲ್ಲಿದ್ದಾಗ ಅನ್ಯಾಯಕ್ಕೊಳಗಾದ ರೈತರ ಪರ ಧ್ವನಿಯಾಗಿ ನ್ಯಾಯಕ್ಕಾಗಿ ಕಾನೂನು ರೀತ್ಯ ಹೋರಾಡಿ ನೊಂದವರಿಗೆ ನ್ಯಾಯ ಕೊಡಿಸೋದು ನಮ್ಮ ಸಂಘಟನೆಯ ಉದ್ದೇಶವಾಗಿದೆ ಎಂದರು. ಗ್ರಾಮೀಣ ಭಾಗದ ರೈತರಿಗೆ ಧ್ವನಿಯಾಗಿ ನ್ಯಾಯದ ಪರ ನಿಂತು ಅವರಿಗೆ ಕೆಲಸಗಳನ್ನ ಮಾಡಿಕೊಡಬೇಕಿದೆ. ಗ್ರಾಮದ ರೈತರ ಕೆಲಸಗಳನ್ನ ಮಾಡಿಕೊಡೋದ್ರಲ್ಲಿ ಸಂಬಂಧಿಸಿದ ಇಲಾಖಾ ಅಧಿಕಾರಿಗಳು ಅನಗತ್ಯ ವಿಳಂಬ ಮಾಡಿದ್ದಲ್ಲಿ ರೈತರ ಪರ ನೆರವಿಗೆ ನಿಲ್ಲಬೇಕು. ನೊಂದ ರೈತರ ಪರ ಹೋರಾಟಕ್ಕಿಳಿದು ರೈತರಿಗೆ ನ್ಯಾಯ ಒದಗಿಸಿಕೊಡುವಲ್ಲಿ ಯಶಸ್ವಿಯಾಗಬೇಕು ಎಂದರು. ಸಂಘದ ಕೊಟ್ಟೂರು ತಾಲೂಕು ಘಟಕದ ಪದಾಧಿಕಾರಿಗಳು ಹಾಗೂ ವಿವಿಧ ಗ್ರಾಮ ಘಟಕಗಳ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ವರದಿಗಾರರು ವೇಜಿ Rishabhendra, Chanakya express news bureau, Kudligi.
ಅವನ್ನ ಸರಿಪಡಿಸೋ ಕೆಲಸ ನಮ್ಮ ರೈತರು ಮಾಡಬೇಕು, ರೈತರ ಕಾರ್ಯಕರ್ತರು. ಹಾಗಾಗಿ ಒಂದು ಪಕ್ಷಕ್ಕೆ KCNA ಇರ್ಬೋದು, KBB ಇರ್ಬೋದು, ಬೇಕಾದ ಸಮಸ್ಯೆ ನಮ್ಮ ರೈತರಿಗೆ ಯಾವ ಸಣ್ಣ ಪುಟ್ಟ ಸಮಸ್ಯೆ ಬಂದ ಬರ್ತವೆ. ಅದು ಏನೇ ಬಂದ್ರು ನೀವು ಯಾವ ರಾಜಕೀಯಕ್ಕೂ ಯಾವ MLA ತಕ ಹೋಗೋದನ್ನು ಬೇಕಿಲ್ಲ. ಇವತ್ತು ನೀವೇ MLAಗಳು, ಶಾಲೆ ತಗೊಂಡ್ರೆ ನೀವೇ MLAಗಳು. ಆ ಪವರ್ ನಿಮ್ಮ ಮೇಲೆ ಈಗ ಐತಿ. ನಿಮ್ಮ ಹೆಗಲ ಮೇಲೆ ಯಾವ ಶಾಲೆ ಗೊತ್ತಾ, ಆ ಪವರ್ ನಿಮಗೆ ಬಂದದ್ದು. ನೀವು ಹೊಸ್ದಾಗಿ ಹಾಕಿಂದ್ರಂತ ನೀವು ಚಿಂತೆ ಮಾಡಬೇಡ್ರಿ. ಬೇಕಾದ ಸಮಸ್ಯೆ ಇರಲಿ.
ಬೇಕಾದ ಸಮಸ್ಯೆ ಇದ್ರೆ, ಏನೋ ಸಮಸ್ಯೆ ಇತ್ತಪ್ಪ ಅಂದ್ರೆ ನಮ್ಮ ಗಮನಕ್ಕೆ ತರ್ರಿ. ನಿಮಗೆ ಅರ್ಧ ಕಾಲಕ್ಕ ನಮ್ಮ ಗಮನಕ್ಕೆ ತರ್ರಿ. ನಮಗೆ ಅರ್ಧದ ಕಾಲಕ್ಕೆ ಜಿಲ್ಲಾ ಸಮಿತಿ ಇರ್ತದೆ. ಜಿಲ್ಲಾ ಸಮಿತಿಯಿಂದ ಪಕ್ಕದ ರಾಜ್ಯ ಅಧ್ಯಕ್ಷರು ಇರ್ತಾರೆ. ಹಿಂಗೆಲ್ಲ ಒಂದಕ್ಕೊಂದು ಲಿಂಕ್, ಚೈನ್ ಲಿಂಕ್. ಹಾಗಾಗಿ ಇವತ್ತು ನೀವು ಈಗೇನು ಶಾಲೆ ಕೇಳಲ್ಲ, ನೀವು 10 ಮಂದಿ, ನೀವು 10 ಮಂದಿ, ನೀವು ಇಡೀ ಊರ ಏನು ಕೆಲಸ ಮಾಡುತ್ತಲ್ಲ, ನೀವು 10 ಮಂದಿ ಮಾಡ್ಬೋದು. ಆ ಪವರ್ ನಿಮ್ಮಲ್ಲಿ ಐತಿ. 100 ಮಂದಿ 1000 ಮಂದಿ ಬೇಡ. ಒಂದು ಸಿದ್ಧಾಂತ, ನೀವು 10 ಮಂದಿ ಒಗ್ಗಟ್ಟಿದ್ರ ಅಧಿಕಾರಿಗಳು ಲಪ ಲಪ ಒದರ್ಬೇಕು ಆ ನಮೂನೆ ಆಗತ್ತೆ. ಇದ್ರ ಬಗ್ಗೆ ನೀವು ಯೋಚನೆ ಮಾಡೋದಿಲ್ಲ. ಮುಂದೆ ಯಾವ ರಾಜಕೀಯ ಅದಕ್ಕೂ ನಿಮ್ಗೆ ನೀವು ಆಗಿಲ್ಲ. ಎಲೆಕ್ಷನ್ ಬಂತ ಎಲೆಕ್ಷನ್ ನಿಮ್ಮೂರು ನಿಮ್ಮ ಗ್ರಾಮದಲ್ಲಿ ಏನು ಪದ್ಧತಿ ಐತೆ, ನೀವು ಅನನುಕೂಲ ನೀವು ಎಲೆಕ್ಷನ್ ಮಾಡ್ಕೊಂಡ್ರೆ ನಿಮ್ಗೆ ಸಂಬಂಧ ಇಲ್ಲ. ನಾವೇನು ಓಟ್ ಏನಲ್ಲ. ಆ ಥರದಿಂದ ನೀವು ಎಲೆಕ್ಷನ್ ಬಂದಾಗ ಹತ್ತಕ್ಕೆ ನಾಲ್ಕು ಮಂದಿ ಇದ್ದ ನಾಲ್ಕು ಮಂದಿ ಆಗ್ಬಾರ್ದು. ದಯವಿಟ್ಟು ಈಗ ಎಲ್ಲರೂ ಹೊಂದಿಕೆಯಾಗಿ ನೀವು ಯಾವ ಪಾರ್ಟಿಗೆ ಯಾಕಂದ್ರೆ ಕೊಟ್ಟಾಗ ಸಂತೋಷ. ಹಾಗಾಗಿ ಮತ್ತು ಪ್ರಮಾಣ ವಚನ ನಾವು ಸ್ವೀಕರಿಸುತ್ತೇವೆ. ಮುಂದೆ ನಮ್ಮ ಹೋರಾಟ ರೈತರ ಪರವಾಗಿ, ರೈತರ ಕಷ್ಟ ನಿಷ್ಠುರಗಳನ್ನು ಯಾವುದೇ ನಾವು ಹಿಂದೆ ಮುಂದೆ ನೋಡದೆ ನಾವು ರೈತರ ಕೆಲಸಕ್ಕೆ ಮುಂದೂಡಿಯಾಗಿ ರೈತರ ಕೆಲಸವನ್ನು ನಾವು ಶ್ರದ್ಧೆಯಿಂದ ಕೆಲಸವನ್ನು ಮಾಡುತ್ತೇವೆ. ಯಾವ ರಾಜಕೀಯ ಅಂಶಕ್ಕೆ, ಯಾವ ರಾಜಕೀಯ ಅಂಶಕ್ಕೆ, ಯಾವ ಪಾರ್ಟಿಯಕ್ಕೆ, ನಾವು ಯಾವ ಪಾರ್ಟಿಯಲ್ಲ, ಯಾವ ರಾಜಕೀಯರಲ್ಲ, ಎಲ್ಲ ಪಾರ್ಟಿಯಲ್ಲಿ ನಮ್ಮ ರೈತರು ಇರ್ತಾರೆ. ಯಾವುದೇ ಪಾರ್ಟಿ ನಮ್ಮ ರೈತರು ಬಂದ್ರು ಆ ರೈತರಿಗೆ ನಾವು ಕೆಲಸ ಮಾಡಿಕೊಡ್ತೇವೆ ಅಂತ ಹೇಳಿ ಈ ದಿನದಲ್ಲಿ ನಮ್ಮ ಕೊಟ್ಟೂರೇಶ್ವರದ ಜಾಗದಲ್ಲಿ.
ನಾವು ಕೊಟ್ಟಂತ ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಮತ್ತಷ್ಟು ಮಾಹಿತಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ Chanakya express YouTube channel.